ರಾಜ್ಯದಲ್ಲಿ ಗಣತಿಯ ಪ್ರಕ್ರಿಯೆ ಆರಂಭ ಆಗಿದೆ. ಅಂತೆಯೇ ಜನಸಾಮಾನ್ಯರು ಕೂಡ ಸಂಪೂರ್ಣ ಸಹಕಾರವನ್ನು ನೀಡಬೇಕು. ಇದರ ನಡುವೆ Vijayanagara ದಲ್ಲಿ ಆ ಗಣತಿಯನ್ನು ಮಾಡುವ ಸಂದರ್ಭದಲ್ಲಿ ಆ್ಯಪ್ ಕೈ ಕೊಟ್ಟಿತ್ತು. ಹೌದು, ಸಾಮಾಜಿಕ ಆರ್ಥಿಕ ಶೈಕ್ಷಣಿಕ ಸಮೀಕ್ಷೆ ಇದು. Vijayanagara ದಲ್ಲಿ ನಿನ್ನೆ ಗಣತಿಯ ಆ್ಯಪ್ ಕೈಕೊಟ್ಟಿತ್ತು. ಕೈ ಶಾಸಕ HRGaviyappa ಅವರು ಜಾಗೃತಿ ಕಾರ್ಯಕ್ರಮವನ್ನು ನಡೆಸಿದ್ದಾರೆ.
ಹಾಗೂ CMC ನಗರಸಭೆಯ ಮಾಜಿ ಹಾಗೂ ಈ ಸಭೆಯಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಸಮಾಜದ ವಿವಿಧ ಮುಖಂಡರೇ, Vijayanagara ಹೊಸಪೇಟೆ
ಅಧಿಕಾರಿಗಳು, ನಾನಾ ಸಂಘಗಳ ಸಂಸ್ಥೆಗಳ ಜನರಿಂದ ಜಾಗೃತಿ ಕಾರ್ಯಕ್ರಮ. ಹಾಗಾದರೆ ಇಂದಿನಿಂದಾದರೂ ಕೂಡ ಸುಸೂತ್ರವಾಗಿ ಸಮೀಕ್ಷೆ ನಡೆಯುತ್ತಾ ಅನ್ನುವಂಥ ಕುತೂಹಲ ಹೆಚ್ಚಾಗಿದೆ. ಹೊಸಪೇಟೆಯಲ್ಲೂ ಕೂಡ ಶಾಸಕರಿಂದ ಜಾಗೃತಿ ಕಾರ್ಯಕ್ರಮ ನಡೆದಿದೆ. ಹೌದು, ನಿನ್ನೆ ಬೆಳಗ್ಗೆಯಿಂದ ಮೊಬೈಲ್ನ ಆ ಆ್ಯಪ್ ಓಪನ್ ಆಗಿಲ್ಲ ಅನ್ನುವಂಥ ಮಾಹಿತಿ ಇದೆ. ಇವತ್ತು ಹಾಗಾದರೆ ಸರಿಯಾಗುತ್ತಾ? ಇವತ್ತು ಸಮೀಕ್ಷೆ ಸಕಾಲಕ್ಕೆ ನಡೆಯುತ್ತಾ ಅಂತ? ಯಾಕಂದರೆ 27ನೇ ತಾರೀಕಿಂದ 7ನೇ ತಾರೀಕುವರೆಗೆ ನಡೆಯುವಂತಹ ಈ ಒಂದು ಸಮೀಕ್ಷೆಯಲ್ಲಿ ಹಾರ್ಡ್ಲಿ 10-15 ದಿವಸದೊಳಗೆ ಎಲ್ಲ ಕಂಪ್ಲೀಟ್ ಆಗಬೇಕು, ಇರುವಂತಹ ಟಾಸ್ಕನ್ನು ಕಂಪ್ಲೀಟ್ ಮಾಡಬೇಕಾಗಿದೆ. ಈ ರೀತಿ ಆ್ಯಪ್ಗಳೇನಾದರೂ ಕೈ ಕೊಡ್ತು ಅಂತ ಹೇಳಿದ್ರೆ ಕೆಲಸ ವಿಳಂಬ ಆಗುತ್ತೆ, ಅಂದರೆ ತಾಂತ್ರಿಕ ದೋಷದಿಂದ ಸಮಸ್ಯೆ ಎದುರಾಗುತ್ತೆ. ಸೊ ಹಾಗಾಗಿ ಯಾವ ರೀತಿ ಇದನ್ನು ನಿಭಾಯಿಸ್ತಾರೆ ಕಾದು ನೋಡಬೇಕಾಗಿದೆ.
ಸಮಾಜದ ವಿವಿಧ ಮುಖಂಡರೇ, Vijayanagara ಹೊಸಪೇಟೆ ನಗರದ ಎಲ್ಲ ಸಾರ್ವಜನಿಕರಿಗೆ ಮತ್ತೊಮ್ಮೆ.
ಇವರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ನಮ್ಮ ಹೊಸಪೇಟೆಯ ತಹಸೀಲ್ದಾರ್ ಆಗಿರ್ತಕ್ಕಂಥ ಶ್ರೀಮತಿ ಸುಪ್ರೀ ಮೇಡಮ್ ಇವರಿಗೂ.